ಎಲ್ಲರಿಗೂ ನಮಸ್ಕಾರ. Pujari stories ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಹದಿನೆಂಟು ದಿನಗಳಿಂದ ಆರೋಗ್ಯ ಸರಿ ಇಲ್ಲದ ಕಾರಣ ಯಾವುದೇ ರೀತಿಯ ವಿಡಿಯೋ ಮಾಡಲು ಆಗಿಲ್ಲ. ಕಾರಣ ನನಗೆ ಜ್ವರ, ಚಳಿ, ಕೆಮ್ಮು, ವಾಂತಿ ಮತ್ತು ಊಟ ಮಾಡೋಕ್ಕೆ ಆಗುತ್ತಿರಲಿಲ್ಲ. ಕಾರಣ ಹೊಟ್ಟೆ ಹಸಿವಾಗ್ತಾ ಇದೆ, ಆದರೆ ಊಟ ಸೇರುತ್ತಿಲ್ಲ. ಹೀಗಾಗಿ ನಾನು ಕಳೆದ ಹದಿನೆಂಟು ದಿನಗಳಿಂದ ಯಾವುದೇ ರೀತಿಯ ವಿಡಿಯೋ ಮಾಡಲು ಸಾಧ್ಯವಾಗಿಲ್ಲ. ಹೀಗಾಗಿ ಸ್ವಲ್ಪ ಸುಧಾರಿಸಿಕೊಂಡಿದ್ದೇನೆ. ಇದಕ್ಕಾಗಿ ನಾನು ಇವಾಗ ವಿಡಿಯೋ ಮಾಡಲು ಮುಂದುವರಿಸುತ್ತೇನೆ. ಎಸ್ ಹೌದು, ಇವತ್ತಿನ ವಿಡಿಯೋದಲ್ಲಿ ಡಾಕ್ಟರ್ Rajkumar ಮತ್ತು ಡಾಕ್ಟರ್ vishnuvardhan ಅವರ ನಿಜ ಜೀವನದಲ್ಲಿ ಏನಾಗಿತ್ತು, ಅವರಿಬ್ಬರ ನಡುವೆ ಸಂಬಂಧ ಚೆನ್ನಾಗಿತ್ತ ಅಥವಾ ಇಲ್ಲ ಎಂಬುದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ಎಸ್ ಹೌದು, ಸತ್ಯ ಸಾಯೋದಿಲ್ಲ, ಒಂದಿನ ಹೊರಗೆ ಬರುತ್ತೆ ಅಂತಾರೆ ಜನರು. ಎಸ್ ಹೌದು, ಹಾಗಾದರೆ ಡಾಕ್ಟರ್ Rajkumar ಮತ್ತು ಡಾಕ್ಟರ್ vishnuvardhan ಅವರ ನಡುವೆ ಇದು ನಿಜವಾಯಿತು ಎಂಬುದನ್ನು ನಾವು ಇವಾಗ ನೋಡೋಣ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡುತ್ತಿರುವ ಈ ಫೋಟೋ news ಸಾಕಷ್ಟು ಕುತೂಹಲ ಕೆರಳಿಸಿದೆ. ನಟ ಡಾಕ್ಟರ್ vishnuvardhan ಅವರು ಬದುಕಿದ್ದಾಗಲೇ ಹಲವರಿಗೆ ಹೇಳಿದ್ದ ಈ ಮಾತುಗಳು ಇಂದು ಭಾರೀ ವೈರಲ್ ಆಗುತ್ತಿವೆ. ಈ ಸುದ್ದಿಗೆ ಸಾಕಷ್ಟು ವಿಭಿನ್ನ ಪ್ರತಿಕ್ರಿಯೆಗಳು ಬಂದಿವೆ. ಅವರಿಬ್ಬರದ್ದು ಬದುಕಿದ್ದಾಗಲೇ ಈ ರೀತಿಯ ಘಟನೆಗಳು ನಡೆದಿದ್ದು ನಿಜನಾ? ಕನ್ನಡದ ಮೇರು ನಟರಾದ ಡಾ Rajkumar ಮತ್ತು ಡಾಕ್ಟರ್ vishnuvardhan ಅವರಿಬ್ಬರ ಮಧ್ಯೆ ಹೇಗಿತ್ತು, ಹಾಗಿತ್ತು, ಹೀಗಿತ್ತು, ಎಲ್ಲವೂ ಸರಿ ಇರಲಿಲ್ಲ, ಮನಸ್ತಾಪವಿತ್ತು ಎಂಬ ಚರ್ಚೆ ಅಂದಿಗೂ ಇಂದಿಗೂ ಮುಗಿಯಲಾರದ ಚರ್ಚೆಯಾಗೇ ಉಳಿದಿದೆ. ಎಸ್, ಆದರೆ ಇದೀಗ ಅಂತಹ ಎಲ್ಲ ಹಳೆಯ ಚರ್ಚೆಗೆ ಫುಲ್ ಸ್ಟಾಪ್ ಇಡುವ ಕಾಲ ಬಂದಿದೆ ಎನ್ನಬಹುದು. ಎಸ್, ಅದು ಹೇಗೆ ಎಂಬ ಕುತೂಹಲ ನಿಮಗಿದ್ದರೆ ಈ ಸ್ಟೋರಿಯನ್ನು ನೀವು ನೋಡಿ ನಿಮಗೆ ಗೊತ್ತಾಗುತ್ತೆ. ಮೈಸೂರಿನಲ್ಲಿ ಕೋಟಿಗೊಬ್ಬ ಶೂಟಿಂಗ್ನಲ್ಲಿದ್ದೆ. ಡಾಕ್ಟರ್ Rajkumar ಅವರು ಫೋನ್ ಕಾಲ್ ಮಾಡಿದ್ರು. ಯಜಮಾನ ಚಿತ್ರವನ್ನು ನೋಡಿದ ಬಳಿಕ ನನಗೆ ಕಾಲ್ ಮಾಡಿದ್ದರು. ನನಗೆ ಶಾಕ್ ಆಯ್ತು, ನಂಬಲು ಸಾಧ್ಯವೇ ಆಗಲಿಲ್ಲ. ಮೊದಲ ಬಾರಿಗೆ ಫೋನ್ನಲ್ಲಿ ಅವರೊಂದಿಗೆ ಮಾತನಾಡಿದ್ದು. ಅವರೇ ಮಾತನಾಡಿ, ವಿಷ್ಣು, ನಾನು ಯಜಮಾನ ಸಿನಿಮಾ ನೋಡಿದೆ, ಈ ಸಿನಿಮಾ ತುಂಬಾ ಚೆನ್ನಾಗಿದೆ, ಅದೇ ಗುಂಗಿನಲ್ಲಿದ್ದೀನಿ, ನಾನು ನಿನ್ನನ್ನು ನೋಡಬೇಕು, ಎಲ್ಲಿದ್ದೀಯಾ ಅಂದರು ಡಾಕ್ಟರ್ Rajkumar ಅವರು vishnuvardhan ಅವರಿಗೆ. vishnuvardhan ಅವರು, ಸರ್ ನಾನು ಮೈಸೂರಿನಲ್ಲಿದ್ದೇನೆ ಅಂದೆ. ಅದಕ್ಕವರು, ನಾನು ನಿನ್ನನ್ನು ನೋಡಬೇಕು, ನಾನು ಬರ್ತೀನಿ, ಬಂದು ನಿನ್ನ ನೋಡ್ತೀನಿ ಅಂದ್ರು. ನಾನು ಹೇಳಿದೆ, ಸರ್ ದಯವಿಟ್ಟು ನೀವು ಹಾಗೆ ಮಾಡಬೇಡಿ, ನನ್ನನ್ನು ಮುಜುಗರಕ್ಕೀಡು ಮಾಡಬೇಡಿ, ನಾನು ಅಂಥದ್ದೇನು ಸಾಧನೆ ಸೃಷ್ಟಿಸಿಲ್ಲ, ನಿಮ್ಮ ಮುಂದೆ ನಮ್ಮ ಸಾಧನೆ ಯಾವುದು ಎಂದೆ. ಅದಕ್ಕೆ ಅವರು ಇಲ್ಲ ಇಲ್ಲ, ನನಗೆ ನಿಜಕ್ಕೂ ನಿನ್ನನ್ನು ನೋಡಬೇಕು ಎನ್ನಿಸ್ತಿದೆ ಎಂದು ಡಾ Rajkumar ಅವರು vishnuvardhan ಅವರಿಗೆ ಹೇಳಿದರು. ಅಂದು ಯಜಮಾನ ಸಿನಿಮಾ ನೋಡಿದ್ದ ಡಾ Rajkumar ಅವರು ಟಾಕೀಸ್ನಿಂದ ಎಲ್ಲರೂ ಹೋದರು, ಅವರು ಮಾತ್ರ ಹದಿನೈದು ನಿಮಿಷ ಸೈಲೆಂಟ್ ಆಗಿ ಕುಳಿತಿದ್ದರು ಎಂದು ಆ ಬಳಿಕ ನನಗೆ ನಿರ್ಮಾಪಕರು ತಿಳಿಸಿದರು. ಅವರ ಮನಸ್ಸಿನಲ್ಲಿ ಅದೇನೋ ಅನಿಸಿತ್ತೋ ಏನೋ ಹೊಗಳುತ್ತಲೇ ನಾನು ನಿನ್ನನ್ನು ನೋಡಲು ಬರ್ತೀನಿ ಅಂದಿದ್ದರು. ಹಾಗೆಲ್ಲ ಮಾಡಬೇಡಿ ಎಂದು ನಾನು ಅವರಿಗೆ ಮತ್ತೆ ವಿನಂತಿ ಮಾಡಿದೆ. ಜೊತೆಗೆ ಬೆಂಗಳೂರಿಗೆ ಬಂದವನೇ ನಾನೇ ನಿಮ್ಮನ್ನು ಭೇಟಿಯಾಗುತ್ತೇನೆ ಎಂದು ಹೇಳಿದೆ ಎಂದಿದ್ದಾರೆ ಸಾಹಸ ಸಿಂಹ ಖ್ಯಾತಿಯ ಡಾ vishnuvardhan ಅವರು. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡುತ್ತಿರುವ ಈ ಫೋಟೋ news ಸಾಕಷ್ಟು ಕುತೂಹಲ ಕೆರಳಿಸಿದೆ. ನಟ vishnuvardhan ಅವರು ಬದುಕಿದ್ದಾಗಲೇ ಹಲವರಿಗೆ ಹೇಳಿದ್ದೆ. ಈ ಮಾತುಗಳು ಇಂದು ಭಾರೀ ವೈರಲ್ ಆಗುತ್ತಿವೆ. ಈ ಸುದ್ದಿಗೆ ಸಾಕಷ್ಟು ವಿಭಿನ್ನ ಪ್ರತಿಕ್ರಿಯೆಗಳು ಬಂದಿವೆ. ಅವರಿಬ್ಬರು ಬದುಕಿದ್ದಾಗಲೇ ಇವೆಲ್ಲ ಆಚೆ ಬಂದಿದ್ದರೆ ಅವರಿಬ್ಬರದ್ದು ಚೆನ್ನಾಗಿರುತ್ತಿತ್ತು. ಆದರೆ ಅವರಿಬ್ಬರ ಕಡೆಯವರಷ್ಟೇ ಪರಸ್ಪರ ಚೆನ್ನಾಗಿರಲಿಲ್ಲ ಎಂಬುದು ಮನದಟ್ಟಾಗುತ್ತದೆ ಎಂಬ ಅರ್ಥದಲ್ಲಿ ಹಲವರು ಪ್ರತಿಕ್ರಿಯೆ ನೀಡಿದ್ದಾರೆ. ಒಟ್ಟಿನಲ್ಲಿ ಸತ್ಯ ಸಾಯೋದಿಲ್ಲ, ಒಂದಲ್ಲ ಒಂದು ದಿನ ಹೊರಗೆ ಬಂದೇ ಬರುತ್ತದೆ ಎಂಬಂತೆ ಡಾ Rajkumar ಹಾಗೂ ಡಾ vishnuvardhan ಅವರಿಬ್ಬರು ಅನ್ಯೋನ್ಯವಾಗಿಯೇ ಇದ್ದರು ಎಂಬುದಕ್ಕೆ ಈ ಸುದ್ದಿಯೇ ಪುರಾವೆಯಾಗಿ ಅಂದರೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ಕೆಲವರು ಇದನ್ನು ಆಗ ಅವರು ಹೇಗಿದ್ದರೋ ಆದರೆ ಈಗ ಅಂದು ಅವರಿಬ್ಬರು ಆಪ್ತರಾಗಿದ್ದರು ಎಂದು ಬಿಂಬಿಸುವ ಪ್ರಯತ್ನ ನಡೆಯುತ್ತಿದೆ ಎನ್ನುತ್ತಿದ್ದಾರೆ. ಸತ್ಯ ಸಂಗತಿ ಏನೇ ಆಗಿರಲಿ, ಆದರೆ ಇಂದು ನಡೆಯುತ್ತಿರುವ ಈ ಪ್ರಯತ್ನ ನಿಜವಾಗಿಯೂ ಒಳ್ಳೆಯದು. ಇದಕ್ಕೊಂದು ತುಂಬಾ thanks ಹೇಳೋಣ ಎಂದು ನಾವು ಇವತ್ತಿನ ವಿಡಿಯೋದಲ್ಲಿ ಡಾ Rajkumar ಮತ್ತು ಡಾ vishnuvardhan ಅವರು ಅನ್ಯೋನ್ಯವಾಗಿ ಸ್ನೇಹಿತದಿಂದಲೇ ಸ್ನೇಹದಿಂದಲೇ ಆತ್ಮವಿಶ್ವಾಸದಿಂದಲೇ ಅವರಿಬ್ಬರು ಇದ್ದರು. ಆದರೆ ಅಭಿಮಾನಿಗಳು ಮಧ್ಯದಲ್ಲಿ ಈ ರೀತಿಯ ಹೇಳಿಕೆಗಳು ನೀಡುತ್ತಿದ್ದರು. ಆದರೆ ಎಲ್ಲ ರೀತಿಯ ಹೇಳಿಕೆಗಳಿಗೆ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಕ್ಕಿದೆ ಎಂದು ನಾನು ನಂಬುತ್ತೇನೆ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ. ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಜೊತೆಗೆ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.